ನಮಸ್ತೆ ಕರ್ನಾಟಕ. ನಿನ್ನೆ ನಡೆದ ಒಂದು ಕನ್ನಡ ಬಿಗ್ ಬಾಸ್ ಎಪಿಸೋಡ್ ಅಲ್ಲಿ ಏನಾಗಿದೆ ಅಂದ್ರೆ, ನಮ್ಮ ಗಿಲ್ಲಿ ಮತ್ತೆ raghu ಅವರಿಗೆ ಜಗಳ ಆಗಿದೆ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು?
ಸೊ ವಿಡಿಯೋ ಹೋಗೋದ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮ್ಯಾಟರ್ ಏನಾಗಿದೆ ಅಂದ್ರೆ,
ನಮಗೆಲ್ಲ ಗೊತ್ತಾಗೋಯ್ತು.
ಪ್ರೋಮೋದಲ್ಲಿ ಅಪ್ಡೇಟ್ ಮಾಡಿದ್ರು ಯಾರ್ಯಾರಿಗಂದ್ರೆ ನಮ್ಮ ಗಿಲ್ಲಿಗೆ ಮತ್ತೆ ಮೌಂಟೇನ್ raghu ಅವರಿಗೆ ಜಗಳ ಆಗಿತ್ತಂತ ಪ್ರೋಮೋದಲ್ಲಿ ಅಪ್ಡೇಟ್ ಮಾಡಿದ್ರು. ಸೊ ಕಾಣೋದೆಲ್ಲ ನಿಜವಲ್ಲ ಅಂತ ಹೇಳ್ತಾರಲ್ಲ, ಅದು ಒಂದು ಗಾದೆ ಮಾತು. ಅದೇ ತರ ನಮ್ಮ ಪ್ರೋಮೋದಲ್ಲಿ ಏನೋ ಅಪ್ಡೇಟ್ ಮಾಡಿದ್ರು. ಪ್ರೋಮೋದಲ್ಲಿ ನೋಡ್ಬಿಟ್ಟು ನಾನು ಶಾಕ್ ಆಗಿದ್ದೆ. ಏನಂದ್ರೆ ಮೌಂಟೇನ್ raghu ಅವರು ಮತ್ತೆ ನಮ್ಮ ಗಿಲ್ಲಿಗೆ ದೊಡ್ಡದಾಗಿ ಜಗಳ ಆಗಿದೆ ಅಂತ. ಬಟ್ ಆ ತರ ಏನೂ ಆಗಿಲ್ಲ. ಸೊ ಸಿಂಪಲ್ ಆಗಿ ಆಟ ಅಂದ್ಮೇಲೆ ಜಗಳ ಇದ್ದೇ ಇರುತ್ತೆ. ಸೊ ನಾರ್ಮಲ್ ಆಗಿ ಏನೋ ಒಂದು ಜಗಳ ಆಗಿದೆ. ಸೊ ಅದಕ್ಕಂತಾನೆ ಪ್ರೋಮೋದಲ್ಲಿ ದೊಡ್ಡದಾಗಿ ಅಪ್ಡೇಟ್ ಮಾಡಿದ್ದಾರೆ. ಸೊ ಅದ್ ನೋಡಿ ನಾನು ಶಾಕ್ ಆಗ್ಬಿಟ್ಟಿದ್ದೆ. ಯಾರೇ ಕಂಟೆಂಟ್ ಕ್ರಿಯೇಟರ್ ಇದ್ದೀರಲ್ಲ, ಅವರೆಲ್ಲ ಪೂರ್ತಿಯಾಗಿ ಎಪಿಸೋಡ್ ನೋಡ್ಬಿಟ್ಟು ಆಮೇಲೆ ವಿಡಿಯೋ ಮಾಡಿ. ಯಾಕಂದ್ರೆ
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನಾನು ಮುಂಚೆ ಪ್ರೋಮೋ ನೋಡಿನೇ ವಿಡಿಯೋ ಮಾಡಿದ್ದೆ. ಬಟ್ ಆಮೇಲೆ ಗೊತ್ತಾಯ್ತು ಪ್ರೋಮೋದಲ್ಲಿ ಏನೋ ಒಂದು ತೋರಿಸಿರ್ತಾರೆ, ಆದ್ರೆ ಎಪಿಸೋಡ್ ಅಲ್ಲಿ ಆಗಿರೋದು ಏನು.
ಬರೀ ಇಂಥದೆಯಾ?
ಸೊ ಅದೇ ಕಾರಣಕ್ಕೆ ಪೂರ್ತಿಯಾಗಿ ಎಪಿಸೋಡ್ ನೋಡ್ಬಿಟ್ಟು ಆಮೇಲೆ ವಿಡಿಯೋ ಮಾಡಿ. ಇನ್ನೊಂದೇನಂದ್ರೆ, ರಕ್ಷಿತ್ ಅವರು ಕಾವ್ಯ ಅವರಿಗೆ ನಾಮಿನೇಟ್ ಮಾಡ್ತಾರೆ. ಕಾವ್ಯ ಅವರಿಗೆ ಸೂಕ್ತವಾದ ಒಂದು ರೀಸನ್ ಗೊತ್ತಿರಲ್ಲ, ಆದ್ರೂ ಕೂಡ ನಾಮಿನೇಟ್ ಮಾಡ್ತಾರೆ. ಇತ್ತೀಚೆಗೆ ಅಸಲಿ ಮುಖವಾಡ ರಕ್ಷಿತ್ ಅದು ಕಾಣ್ತಿದೆ. ಯಾಕಂದ್ರೆ ಅವರು ಮುಂಚೆ ಬಂದಾಗ ಒಂಥರ ಇದ್ರು, ಇವಾಗ ಆಟ ಆಡೋದೇ ಒಂಥರ ಆಡ್ತಾ ಇದ್ದಾರೆ. ಯಾವುದೇ ರೀತಿ ಆದ್ರೆ ನಾಮಿನೇಟ್ ಮಾಡ್ತಾರೆ, ಅದಕ್ಕೆ ಯಾವುದೇ ರೀಸನ್ ಇರಲ್ಲ. ಸೊ ಇಷ್ಟ ದಿನ ನಮ್ಮ ಗಿಲ್ಲಿ ಜೊತೆ ಇದ್ರಂತ ಬದ್ಕೊಂಡಿದ್ದಾರೆ. ಇನ್ಮೇಲೆ ಸೊ ಇನ್ಮೇಲೆ ನಮ್ಮ ಕರ್ನಾಟಕದ ಜನ ಇದ್ದಾರೆ, ಎಲ್ಲ ಎಪಿಸೋಡ್ ಆಲ್ಮೋಸ್ಟ್ ನೋಡ್ತಾ ಇರ್ತಾರೆ. ಯಾರನ್ನ ಗೆಲ್ಸ್ಬೇಕು, ಯಾರನ್ನ ಎಲಿಮಿನೇಟ್ ಮಾಡ್ಬೇಕು, ಎಲ್ಲ ನಮ್ಮ ಜನರ ಆಯ್ಕೆ. ಸೊ ಹೋದ್ವಾರ ಜಾನ್ವಿ ಅವರು ಎಲಿಮಿನೇಟ್ ಆದ್ರು. ಸೊ ಈ ತರ ನ್ಯೂ ಅಪ್ಡೇಟ್ಸ್ ಗಾಗಿ ನಮ್ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡೋದನ್ನ ಯಾರು ಮರಿಬೇಡಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೂ ಕಮೆಂಟ್ ಮಾಡೋದನ್ನ ಯಾರು ಮರಿಬೇಡಿ. ನಮ್ಮ ಗಿಲ್ಲಿ ಫ್ಯಾನ್ಸ್ಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.
ಅಷ್ಟೇ.